ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ.
ಇವತ್ತು ಬೃಹತ್ ಜನಸಂಖ್ಯೆ ಸೋದಾ ಕ್ಷೇತ್ರದಲ್ಲಿ ಸೇರುತ್ತೆ ಹುಣ್ಣಿಮೆ ಮಹಾರಥೋತ್ಸವ. ಅಡಿಗೆ ವೈಶಿಷ್ಟ್ಯ ಏನು? ಎಷ್ಟು ಜನರಿಗೆ ಅಡಿಗೆ ಆಗುತ್ತೆ? ಏನೇನೆಲ್ಲ ಅಡಿಗೆ ಆಗುತ್ತೆ?
ಈ ರಮಾ ತ್ರಿವಿಕ್ರಮ ಇದು ಉತ್ಸವ ಹಾಗೂ ಶ್ರೀ ವಾದಿರಾಜ ಗುರು ಸಾಹೇಬರ ಈ ಆರಾಧನಾ ಮಹೋತ್ಸವ, ಹೀಗೆ ಇದೊಂದು 10 ದಿನದ ಕಾರ್ಯಕ್ರಮ. ಅದು ಮೊನ್ನೆಯಿಂದ 19ರಿಂದ ಪ್ರಾರಂಭಗೊಂಡು ನಾನು 29ರವರೆಗೆ ಕ್ಷಮಾಪಣೆ ಪೂಜೆಯವರೆಗೆ ನಡೆಯುವಂಥ ಕಾರ್ಯಕ್ರಮ. ಇದರಲ್ಲಿ ಹೇಗೆಂತ ಹೇಳಿದ್ರೆ, ಮೊದಲಿಂದ ನಡ್ಕೊಂಡು ಬಂದಂಥ ಒಂದು ಅನ್ನ ಸಂತರ್ಪಣೆ ಅದೊಂದು ದೊಡ್ಡ ಮಹಾಕಾರ್ಯ, ಮಹತ್ಕಾರ್ಯ. ಅದನ್ನು ಉಸ್ತುವಾರಿ ಮಾಡಿಕೊಂಡವರು ನಾವು ಶ್ರೀಗಳವರ ಆದೇಶ ಪ್ರಕಾರ ಇದೆಲ್ಲ ಈ ಒಂದು ಸಾವಿರಗಟ್ಟಲೆ ಜನ ಆಗ್ತದೆ. ಮುಖ್ಯತವಾಗಿ ಹುಣ್ಣಿಮೆ ಹಾಗೂ ನಾಳೆ ನಡೆಯುವಂಥ ಅವಭೃತ ಇದು ಮಹೋತ್ಸವ ಹಾಗೂ 29, 28ನೇ ತಾರೀಕಿನ ದಿನ ನಡೆಯುವಂಥದ್ದು ಆರಾಧನಾ ಮಹೋತ್ಸವ. ಹೀಗಾಗಿ ಎಲ್ಲ ದೇಶದ ಮೂಲೆ ಮೂಲೆಗಳಿಂದ ಬರುವಂತಹ ಈ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಹಾಗೂ ಫಲಾಹಾರದ ವ್ಯವಸ್ಥೆ, ಚಹಾ ತಿಂಡಿಯ ವ್ಯವಸ್ಥೆ ಎಲ್ಲವನ್ನೂ ಶ್ರೀಗಳವರು ಮಾಡಬೇಕು. ಯಾವುದೇ ರೀತಿಯ ಅನಾನುಕೂಲ ಆಗಬಾರದು ಅನ್ನೋ ದೃಷ್ಟಿಯಲ್ಲಿ ತುಂಬ ಇದರಲ್ಲಿ ಮಾಡ್ತಾ ಇದ್ದಾರೆ.
ಸ್ಟಾರ್ಟಿಂಗ್ 19ರಿಂದ ಸ್ಟಾರ್ಟ್ ಆಗಿದ್ದು 1,500 ಜನಕ್ಕೆ ಅಡಿಗೆ. ಆ ನಂತರ 2,000, 3,000, 4,000, ಆರಾಧನೆಗೆ ಒಂದು 5,000 ಜನ ಆಗ್ತದೆ.
ಇವತ್ತು ಹುಣ್ಣಿಮೆ ಬಹಳ ದೊಡ್ಡ ಹಬ್ಬ, ಬಹಳ ಬೃಹತ್ ಸಂಖ್ಯೆಯಲ್ಲಿ ಜನ ಬರ್ತಾರೆ, ದೊಡ್ಡ ಪ್ರಮಾಣದಲ್ಲಿ ಜನ ಬರ್ತಾರೆ ಅಂತ ವಿಷಯ. ಸೊ ಎಷ್ಟು ಜನಕ್ಕೆ ಅಡಿಗೆ ಇವತ್ತು ತಯಾರಾಗಿದೆ?
ಬೆಳಗ್ಗೆ 1,000 ಜನಕ್ಕೆ ಫಲಾರ, 1,000 ಜನಕ್ಕೆ ಇಲ್ಲಿ, 1,000 ಜನಕ್ಕೆ ಮೇಲೆ, 2,000 ಜನಕ್ಕೆ ಫಲಾರ. ಮಧ್ಯಾಹ್ನ 2,500 ಜನಕ್ಕೆ ಅಡಿಗೆ, 3-3 ಸಾವಿರ ಸ್ವೀಟು, 3 ಬಗೆ ಸ್ವೀಟು, 3 ಬಗೆ ಖಾರ. ಸಂಜೆ 20,000 ಇಡ್ಲಿ, ಕೆಳಗಡೆ ಮೇಲ್ಗಡೆ ಸೇರಿ 20,000 ಜನಕ್ಕೆ ಇಡ್ಲಿ, ಎಲ್ಲರಿಗೂ ಬಂದವರಿಗೆ ಎಷ್ಟು ಜನಕ್ಕೆ ಬರ್ತಾರೆ ಇಡ್ಲಿ, ಸಾಂಬಾರು, ಚಟ್ನಿ.
ಅಂದ್ರೆ ಎಷ್ಟು ಮೂಟೆ ಅಕ್ಕಿಗಳು ಖರ್ಚಾಗುತ್ತೆ ಅಂತ? ಅಂದ್ರೆ ಅಕ್ಕಿ ಬೇಳೆ ನಿರಂತರವಾಗಿ ಅದು ಹೋಗ್ತಾನೆ ಇರುತ್ತೆ. ಅಂದಾಜು ಇಷ್ಟು ಕೆಜಿ ಹೋಗುತ್ತೆ ದಿನಕ್ಕೆ, ಮಿನಿಮಮ್ ಇಷ್ಟು ಹೋಗುತ್ತೆ ಅಂತ ಹೇಳೋದಾದ್ರೆ?
ನಿಮಗೆ ಐಗ್ರಿಯಕ್ಕೆ 75 ಕೆಜಿ ಕಡಲೆಬೇಳೆ ಖಾಲಿ ಆಗ್ತದೆ. ಅನ್ನಕ್ಕೆ 3 ಕ್ವಿಂಟಲ್ ಅಕ್ಕಿ ಖಾಲಿ ಆಗ್ತದೆ ದಿನ. ತೊಗರಿ ಬೇಳೆ 60 ಕೆಜಿ. ಅದು ಅಡಿಗೆಯವರು ಎಷ್ಟು ಪಟ್ಟಿ ಹೇಳ್ತಾರೋ ಅಷ್ಟು ಸಾಮಾನು ತೆಕ್ಕೊಡೋದು.
ಯಾವತ್ತೂ ಕೂಡ ಅಡಿಗೆ ಕಡಿಮೆ ಆಯಿತು ಅನ್ನುವಂಥ ಆಪಾದನೆ ಬಂದೇ ಇಲ್ಲ?
ಖಂಡಿತ ಬಂದಿಲ್ಲ. ದೇವರ ದಯದಲ್ಲಿ ವಾದಿರಾಜರು ಅಕ್ಷಯನೇ ಮಾಡ್ತಾ ಇದ್ದಾರೆ, ಇನ್ನ ಕಮ್ಮಿ ಮಾಡೋದಿಲ್ಲ. ಹಾಗೆ ಕಮ್ಮಿ ಬಿದ್ದರೂ ಅಡಿಗೆಯವರು ಸೇರಿ ಕೂಡಲೇ ಮಾಡಿ ಕೊಡ್ತಾರೆ.
ತುಂಬ ವ್ಯವಸ್ಥೆಯಲ್ಲಿ ತುಂಬ ಒಳ್ಳೆಯದಿದೆ ನಮ್ಮ ಗುರುಗಳದ್ದು. ಈಗ ರಾಜಧಾಮದಲ್ಲಿ ನಾವು ಫುಲ್ ಹಾಕಿದರೆ ನಾವು ಒಂದು 24 ಸೆಟ್ಟು, 24 ಇದರಲ್ಲೇ ಕೊಡ್ತೇವೆ, ಸಾರು ಕೊಡ್ತೇವೆ. ಅದರ ಅರ್ಧವಾಸಿ ಹುಳಿ ಕೊಡ್ತೇವೆ ನಾವು. ಹಾಗೆ ಅದರ ಹುಳಿ ಎಷ್ಟು ಕೊಡ್ತೇವೆ ಅಷ್ಟೇ ಪ್ರಮಾಣದಲ್ಲಿ ಪಾಯಸನೂ ಕೊಡ್ತೇವೆ. ಹಾಗೆ ಅಲ್ಲಿ ನೋಡ್ಕೊಳ್ಳೋರು ಹಾಗೆ ಏನಾದರೂ ಬೇಕಿದ್ದರು ನಮಗೆ ಇಲ್ಲಿ ಗುರುಗಳು ವಾಕಿ ಟಾಕಿನ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಹೋಗಿ ನೋಡಬೇಕು ಆ ಇದರಲ್ಲಿಲ್ಲ. ಅಲ್ಲಿ ಬೇಕಾದ್ದನ್ನು ನಾವು ಇಲ್ಲಿ ವಾಕಿ ಟಾಕಿಯಲ್ಲಿ ಅವ್ರು ಹೇಳ್ತಾರೆ, ನಾವು ಇಲ್ಲಿಂದ ಕಳಿಸ್ತೇವೆ.
ಅಂದ್ರೆ ದಿನಕ್ಕೆ ಎಷ್ಟು ಪಂಕ್ತಿಗಳಾಗುತ್ತೆ, ಎಷ್ಟು ಪಂಕ್ತಿಗಳ ಅಡಿಗೆಯನ್ನ ನೀವು ಸೆಟ್ ಮಾಡ್ತೀರಿ?
ನಾವೀಗ ನಿನ್ನೆ ದಂಡೆಬಲಿ ಆಗಿದೆ ಇಲ್ಲಿ.
ಸಾಧಾರಣ ಒಂದು 11 ಗಂಟೆಗೆ ಶುರು ಮಾಡಿದ್ದೇವೆ. 11 ಗಂಟೆಗೆ ಶುರು ಮಾಡಿದವರು ನಾವೊಂದು ಮೇಲ್ಗಡೆ ರಾಜಧಾಮದಲ್ಲಿ ಒಂದು ಪಂಕ್ತಿ ಫುಲ್ ಮಾಡಿದ್ದೇವೆ. ಇಲ್ಲಿ ಕೆಳಗಡೆ ಚಪ್ರ ಅಂತೇಳಿ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಅದರಲ್ಲಿ 2 ಪಂಕ್ತಿ ಮಾಡಿದ್ದೇವೆ. ಹಾಗೆ ಕೆಳಗೆ ಕೂತ್ಕೊಳ್ಳಿಕ್ಕೆ ಆಗದೇ ಇದ್ದವರಿಗೆ ಬಫೆ ವ್ಯವಸ್ಥೆನೂ ಇದೆ. ತೊಂದರೆ ಆಗುವವರಿಗೆಲ್ಲ ಇಲ್ಲಿ ಬಂದ ಭಕ್ತರಿಗೆ ಯಾರಿಗೂ ತೊಂದರೆ ಆಗದ ಹಾಗೆ ನಮ್ಮ ಗುರುಗಳೆಲ್ಲ ರೀತಿಯಲ್ಲೂ ವ್ಯವಸ್ಥೆ ಮಾಡಿದ್ದಾರೆ.
ಹೊರಗಡೆ ಒಂದು ಉಚಿತ ಆಹಾರ ಕೇಂದ್ರ ಇದೆ, ಫಲಹಾರ ಊಟ ಎಲ್ಲವೂ ಅಲ್ಲೇ ಸಿಗುತ್ತೆ. ಇಲ್ಲಿಂದ ಅದನ್ನ ಅಲ್ಲಿಗೆ ತಗೊಂಡು ಹೋಗುವ ಕ್ರಮ ಹೇಗೆ, ಅದಕ್ಕೆ ಹೇಗೆ ಹೇಗೆ ಪ್ಲಾನ್ ಮಾಡ್ಕೊಂಡಿದ್ದೀರಿ?
ಅಂದರೆ ಈಗ ಇಲ್ಲಿ ಅಲ್ಲಿಗೆ ಬೇರೆ ವ್ಯವಸ್ಥೆ ಇದೆ. ತರಕಾರಿ ಅದು ಐಟಮ್, ದಿನಸಿ ಐಟಮ್ ಎಲ್ಲ ಇಲ್ಲಿಂದನೇ ಹಾಕ್ತೇವೆ. ಬಂದ ಭಕ್ತಾದಿಗಳಿಗೆ ಇಲ್ಲೂ ಫಲಾರದಲ್ಲಿ ತೊಂದರೆ ಆಗಬಾರ್ದು, ಅಲ್ಲೂ ತೊಂದರೆ ಆಗಬಾರ್ದು ಅಂತೇಳಿ ಎಲ್ಲಿ ಬೇಕಾದರೂ ಅಲ್ಲೂ ಮಾಡ್ಬೋದು, ಇಲ್ಲೂ ಮಾಡ್ಬೋದು ಅಂತ ಆ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ದಾರೆ ಗುರುಗಳು. ಹಾಗೆ.
Thank you.